ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ಸೊ ಸೇಮ್ ಡೈಲಾಗ್ ಹೇಳ್ತಾಳಲ್ಲಪ್ಪ ಅಂತ ಬೇಜಾರಾಗಬೇಡಿ. ಸೊ ನಾನು ಹೇಳಿದ್ದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಇವತ್ತು ನಾವು ಯಾವ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಇದ್ದೀವಿ ಅಂತಂದರೆ, ಎಸ್, ಕೇಸರಿ. ಸೊ ಎಲ್ಲರೂ ಕೇಳಿರ್ತೀರಾ ಅಂತ ಅನ್ಕೋತೀನಿ. ಸೊ ಈ ಕೇಸರಿನ ತಿಂತಾ ಬಂದರೆ ಅಂತಂದರೆ ಇದನ್ನು ನಾವು ನಮ್ಮ ಬಾಡಿಗೆ ಸೇರಿಸೋದ್ರಿಂದ ಏನೇನು ಲಾಭ ಇದೆ, ನಿಜಕ್ಕೂ ನಮ್ಮ ದೇಹಕ್ಕೆ ಒಳ್ಳೆಯದಾ, ಇದನ್ನೆಲ್ಲ ತಿನ್ನಬಹುದಾ, ಸೊ ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು, ಇಷ್ಟು ಲಿಮಿಟೆಡ್ ಆಗಿದೆಯಾ ಅಥವಾ ಯಾವ ರೀತಿ ಬಳಸ್ಕೋಬೇಕು, ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಗುತ್ತೆ. ಓಕೆನಾ? ಪ್ರತಿನಿತ್ಯ ನಾವು 10 ಗ್ರಾಮ್ಗಿಂತ ಹೆಚ್ಚಾಗಿ ಇದನ್ನು ಬಳಸೋ ಹಾಗಿಲ್ಲ, ಅಂದರೆ ಕೇಸರಿನ ಹೆಚ್ಚಾಗಿ ಬಳಸೋ ಹಾಗಿಲ್ಲ. ಸೊ ಲಿಮಿಟೆಡ್, ಒಂದು ರೆಸ್ಟ್ರಿಕ್ಷನ್ ಆಯಿತು. ಇನ್ನು ನಾವು ಕೇಸರಿಯನ್ನು ಯಾವ್ಯಾವ ಭಾಷೆಯಲ್ಲಿ ಯಾವ್ಯಾವ ರೀತಿ ಕರಿತೀವಿ ಅಂತಂದರೆ, ಹಿಂದಿಯಲ್ಲಿ ಕೇಸರ್ ಅಂತೀವಿ, English ಲ್ಲಿ saffron ಅಂತೀವಿ, ಮತ್ತು ಕನ್ನಡದಲ್ಲಿ ಕೇಸರಿ ಅಂತೀವಿ, ಇನ್ನಿತರ ಭಾಷೆಗಳಲ್ಲಿ ಬೇರೆ ಬೇರೆ ರೀತಿ ಕರಿತೀವಿ. ಸೊ ನಮಗೆ ಕನ್ನಡದಲ್ಲಿ ಸಾಕು, ಸೊ ಕೇಸರಿ ಅಂತ ಕರಿತೀವಿ. ಸೊ ಕೇಸರಿಯನ್ನು ಪ್ರತಿನಿತ್ಯ ಬಳಸೋದ್ರಿಂದ ಏನು ಉಪಯೋಗ ಇದೆ? ಓಕೆ, ಈ ಪ್ರಶ್ನೆಗೆ ಉತ್ತರ, ಪ್ರತಿನಿತ್ಯ ನಾವು ಕೇಸರಿಯನ್ನು ಬಳಸೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗುತ್ತೆ, ಮೊದಲನೇ ಪಾಯಿಂಟ್. ಸೊ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತಂದರೆ ನಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ. ಮಲಬದ್ಧತೆ ಸಮಸ್ಯೆ ಆಗಿರ್ಬೋದು, ಅತಿಸಾರ ಆಗಿರ್ಬೋದು, ಲೂಸ್ ಮೋಷನ್ ಆಗಿರ್ಬೋದು, ಮತ್ತು ಹೊಟ್ಟೆ ಕಟ್ಟೋದಾಗಿರ್ಬೋದು, ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಸಮಸ್ಯೆ, ಹೊಟ್ಟೆ ನೋವು, ಈ ಥರ ಎಲ್ಲ ಸಮಸ್ಯೆಗಳಿಗೂ ಈಸಿಯಾಗಿ ನಿವಾರಣೆಯನ್ನು ಕೊಡುತ್ತೆ. ಹಾಗಿದ್ರೆ ಹೇಗೆ ಕೇಸರಿಯನ್ನು ಬಳಸ್ಕೋಬೇಕು ಅಂತಂದರೆ, ಹಾಲಿಗೆ ನೀವು ಪ್ರತಿನಿತ್ಯ ಬಳಸುವಂಥ ಹಾಲಿಗೆ ಒಂದು ಸ್ವಲ್ಪ, ಒಂದು 2-3 ದಳದಷ್ಟು ಕೇಸರಿಯನ್ನು ಹಾಕಿ, ಬಾದಾಮ್ ಅಥವಾ ಪಿಸ್ತಾ ನೀವು ಏನು ಬೇಕಾದರೂ ಅದನ್ನು ಮಿಕ್ಸ್ ಮಾಡಿಕೊಂಡು ಲಿಮಿಟೆಡಾಗಿ, ಎಲ್ಲನೂ ಲಿಮಿಟೆಡಾಗಿ ಅದಕ್ಕೆ ಯೂಸ್ ಮಾಡಬೇಕು. ಸೊ ಪೂರ್ತಿ ಬಿಸಿ ಇದ್ದಾಗ ಹಾಲನ್ನು ಕುಡಿಬಾರ್ದು, ಸ್ವಲ್ಪ ಬೆಚ್ಚಗಾದ್ಮೇಲೆ ಆ ಹಾಲನ್ನು ಕುಡಿತಾ ಬಂದರೆ ದೇಹಕ್ಕೆ ತುಂಬಾ ಒಳ್ಳೆಯದು. ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಸೊ ಜೀರ್ಣಕ್ರಿಯೆಗೆ ಒಳ್ಳೆಯದು ಅಂತ ಹೇಳಿದೆ ಅಲ್ವಾ, ಇದು ಬಿಟ್ಟರೆ ಇನ್ನೇನಕ್ಕೆ ಉಪಯೋಗ ಸಿಗುತ್ತೆ ಅಂತ ಹೇಳೋದಾದರೆ, ಗರ್ಭಿಣಿಯರು ಕುಡಿಯೋದು ಬಾದಾಮಿ ಹಾಲನ್ನು ಕುಡಿಯೋದು ತುಂಬಾ ಒಳ್ಳೆಯದು. ಸೊ ಬಾದಾಮಿ ಹಾಲಿಗೆ ಕೇಸರಿಯನ್ನು ಮಿಕ್ಸ್ ಮಾಡಿ ಕುಡಿತಾ ಬಂದರೆ ಮಗು ಮತ್ತು ತಾಯಿ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ಮಗುವಿನ ಬೆಳವಣಿಗೆ ಕೂಡ ಚೆನ್ನಾಗುತ್ತೆ. ಸೊ 10 ಗ್ರಾಮ್ಗಿಂತ ಹೆಚ್ಚಾಗಿ ಕುಡಿದ್ರೆ ಮಗುಗೆ ಸ್ವಲ್ಪ ತೊಂದರೆ ಆಗಿಬಿಡುತ್ತೆ. ಸೊ ಕೇರ್ಫುಲ್, ಎಷ್ಟು ಬೇಕು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ನೀವು ಈ ಕೇಸರಿ ದಳವನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಎಲ್ಲರೂ ಹೇಳ್ತಾರಲ್ವ, ಅದರಲ್ಲೂ ಹಿರೀಕರು ಹೇಳ್ತಾರೆ, ಮಗು ಗುಂಡ್ಗುಂಡಾಗಿ ಬೆಳ್ಳಿಗೆ ಕಲರಾಗಿ ಹುಟ್ಟುತ್ತೆ ಮಗು ಕೇಸರಿ ಹಾಲನ್ನು ಕುಡಿದ್ರೆ ಅಂತ ಹೇಳ್ತಾರೆ. ಸೊ ಮಗು ಕಲರಾಗಿ ಹುಟ್ಟೋದು ಬಿಡೋದು ನೆಕ್ಸ್ಟ್ ತೊಗೊಳ್ಳೋದ, ಸೊ ಸೆಕೆಂಡರಿ ಅದು. ಮಗು ಆರೋಗ್ಯವಾಗಿ ಇರೋದು ತುಂಬ ಒಳ್ಳೆಯದಲ್ವಾ. ಸೊ ಪ್ರತಿನಿತ್ಯ ಕೇಸರಿ ಹಾಲನ್ನು ಕುಡಿಯೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ತಾಯಿಗೂ ಆಗಿರಬಹುದು ಅಥವಾ ಮಗುಗೂ ಆಗಿರ್ಬೋದು, ಇಬ್ಬರು ಕೂಡ ಆರೋಗ್ಯವಾಗಿರ್ತಾರೆ.
ಇನ್ನು ಮಾರ್ನಿಂಗ್ ಸಿಕ್ನೆಸ್ಸಿಂದ ದೂರ ಇಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಗರ್ಭಿಣಿಯರಿಗೆ ಸಾಮಾನ್ಯವಾಗಿ ಬೆಳಗ್ಗೆ ಹೊತ್ತು ಬೇಗ ಎದ್ದೊಳಕ್ಕಾಗಲ್ಲ, ತುಂಬ ಹಿಂಸೆ ಅನಿಸುತ್ತೆ, ಸುಸ್ತು, ಆಯಾಸ, ವಾಮಿಟಿಂಗ್ ಈ ಥರ ಎಲ್ಲ ಸಮಸ್ಯೆಗಳು ಬರ್ತಾ ಇರುತ್ತೆ. ಸೊ ಎದ್ದಿದ ತಕ್ಷಣ ಈ ಕೇಸರಿ ಹಾಲನ್ನು ಕುಡಿತಾ ಬಂದರೆ ಸ್ವಲ್ಪ ಫ್ರೀ ಅನಿಸುತ್ತೆ, ರಿಲ್ಯಾಕ್ಸ್ ಮೈಂಡ್ ತರುತ್ತೆ ಮತ್ತು ಆರಾಮವಾಗಿ ಇರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇನ್ನು ನೋವು ನಿವಾರಕ ಅಂತ ಹೇಳ್ತಾರೆ. ಸೊ ಕೇಸರಿಯನ್ನು ಬಳಸ್ತಾ ಬಂದರೆ ಪ್ರತಿನಿತ್ಯ ಯಾವುದೇ ರೀತಿಯ ನೋವಾಗಿದ್ರೂ ಕೂಡ ಈಸಿಯಾಗಿ ನಿವಾರಣೆಯನ್ನು ಕೊಡುತ್ತೆ. ಮತ್ತು ನೋವು ಅಂದರೆ ಮಂಡಿ ನೋವಾಗಿರ್ಬೋದು, ಸಂಧಿವಾತ ಆಗಿರಬಹುದು, ಕೀಲು ನೋವು, ಕಾಲು ನೋವು, ಮೊಣಕಾಲು ನೋವು, ಮೊಳಕೈ ನೋವು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಕೇಸರಿ ಉತ್ತಮವಾದ ಒಂದು ಮೆಡಿಸನ್ ಅಂತಲೇ ಹೇಳಬಹುದು. ಇನ್ನು ಹೃದಯದ ಕೇರಿಂಗು ಕೂಡ ತುಂಬಾ ಇಂಪಾರ್ಟೆಂಟ್ ಆದ ಮೆಡಿಸಿನ್ ಇದರಲ್ಲಿ ನಾವು ಪಡ್ಕೋಬಹುದು ಅಂತ ಹೇಳ್ಬೋದು. ಸೊ ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಕೊಲೆಸ್ಟ್ರಾಲ್ ಕಮ್ಮಿ ಆದಷ್ಟು ಅಂತಂದರೆ ಹೆಚ್ಚಿರುವಂತಹ ಕೊಲೆಸ್ಟ್ರಾಲನ್ನು ಅವಾಯ್ಡ್ ಮಾಡಿದಷ್ಟು ಹೃದಯದ ಕೇರಿಂಗ್ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರೂ ಅದನ್ನು ದೂರ ಇಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಇನ್ನು ಕೇಸರಿಯಲ್ಲಿ ಹೆಚ್ಚಿನ ಪ್ರಮಾಣದ ಕಬ್ಬಿಣಾಂಶ ಇರುತ್ತೆ. ಸೊ ರಕ್ತಹೀನತೆ ಸಮಸ್ಯೆ ಇದ್ದರೂ ಕೂಡ ನಿವಾರಣೆಯನ್ನು ಪಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಕಬ್ಬಿಣಾಂಶ ಮುಖ್ಯವಾಗಿ ಬೇಕಾಗಿರೋದೇ ಹಿಮೋಗ್ಲೋಬಿನನ್ನು ಇನ್ಕ್ರೀಸ್ ಮಾಡೋದಕ್ಕಾಗಿರ್ಬೋದು ಅಥವಾ ರಕ್ತದ ಕಣಗಳನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ಮಲಬದ್ಧತೆ ಸಮಸ್ಯೆಯನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ಆದಷ್ಟು ಹೆಚ್ಚಾಗಿ ಕೇಸರಿಯನ್ನು ಬಳಸ್ತಾ ಬಂದರೆ ದೇಹದಲ್ಲಿ ರಕ್ತದ ಕಣಗಳನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಇದಲ್ಲದೆ ಪ್ರತಿನಿತ್ಯ ನಾವು ಕೇಸರಿಯನ್ನು ಬಳಸ್ತಾ ಬಂದರೆ ಇನ್ನೇನು ಉಪಯೋಗ ಸಿಗುತ್ತೆ ಅಂತ ಹೇಳೋದಾದರೆ, ಕೆಲವೊಬ್ಬರಿಗೆ ಅಪರೂಪಕ್ಕೆ ಹಲ್ಲು ನೋವಾಗಿರಬಹುದು, ಒಸಡು ನೋವಾಗಿರ್ಬೋದು, ರಕ್ತಸ್ರಾವ ಆಗಿರಬಹುದು, ಇದೆಲ್ಲ ಕಾಣಿಸ್ಕೊಳ್ಳುತ್ತೆ. ಸೊ ಯಾವಾಗಲೂ ಇರೋದಿಲ್ಲ, ತುಂಬ ರೇರು, ಬಂದರೆ ಮಾತ್ರ ತುಂಬ ಟಾರ್ಚರ್ ಕೊಟ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಿವಾರಣೆಯನ್ನು ಪಡಿಬೇಕಂತಂದರೆ ಕೇಸರಿಯನ್ನು ಬಳಸೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಕೇಸರಿ ಹಾಲನ್ನು ಕುಡಿತಾ ಬಂದರೆ ಹಲ್ಲುಗಳು ಸ್ಟ್ರಾಂಗ್ ಆಗುತ್ತೆ ಮತ್ತು ರಕ್ತಸ್ರಾವವನ್ನು ಅವಾಯ್ಡ್ ಆಗುತ್ತೆ, ಒಸಡುಗಳಿಗೂ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಮಹಿಳೆಯರಿಗೆ ಹೆಚ್ಚಾಗಿ ಡಸ್ಟ್ ಅಲರ್ಜಿ ಅಂತ ಆಗುತ್ತೆ. ಸೊ ಅವರು ಜಾಸ್ತಿ ಕೆಲಸ ಮಾಡೋದಾಗಿರ್ಬೋದು, ಬರೀ ಒಗ್ಗರಣೆ ಹಾಕಿದ್ರು ಕೂಡ ತುಂಬ ಶೀತ ಆಗಿರೋದಾಗಿರಬಹುದು, ಬ್ರೀದಿಂಗ್ ಸಮಸ್ಯೆ ಎಲ್ಲ ಆಗುತ್ತೆ. ಸೊ ಅದಕ್ಕೂ ಕೂಡ ಇದರಿಂದ ನಿವಾರಣೆಯನ್ನು ಪಡಿಬೋದು. ಪ್ರತಿನಿತ್ಯ ನಾವು ಈ ಕೇಸರಿ ಹಾಲನ್ನು ಕುಡಿತಾ ಬಂದರೆ ಬ್ರೀದಿಂಗ್ಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರು ನಿವಾರಣೆಯನ್ನು ಪಡಿಬೋದು ಮತ್ತು ಶೀತ ಕೂಡ ಅವಾಯ್ಡ್ ಆಗೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಕೆಲವೊಬ್ಬರಿಗೆ ಏನಪ್ಪ ಅಂತಂದರೆ ಕೂದಲನ್ನ ಬರೀ ಹೀಗೆ ಮಾಡಿದ್ರೆ ಸಾಕು ತುಂಬಾ ಕೂದಲುದುರ್ತಾ ಇರುತ್ತೆ. ಕೆಲವೊಂದು ಬಾರಿ ಅದು ಹಾರ್ಮೋನ್ ಇಂಬ್ಯಾಲೆನ್ಸಿಂದನೂ ಕೂಡ ಹೇರ್ ಫಾಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಹೇಗಪ್ಪ ನಿವಾರಣೆ ಮಾಡ್ಕೋಬೇಕು ಅಂತಂದರೆ ಪ್ರತಿನಿತ್ಯ ಕೇಸರಿ ಹಾಲನ್ನು ಕುಡಿತಾ ಬಂದರೆ ಹೇರ್ ಫಾಲು ಅವಾಯ್ಡ್ ಆಗುತ್ತೆ ಮತ್ತು ಕೂದಲಿಗೆ ಒಳ್ಳೆ ಪೋಷಕಾಂಶಗಳನ್ನು ನೀಡೋದಕ್ಕೂ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇನ್ನು ನಿದ್ರಾಹೀನತೆ ಸಮಸ್ಯೆ ಇದ್ದರೂ ಕೂಡ ಪ್ರತಿನಿತ್ಯ ಮಲಗಬೇಕಾದ್ರೆ ಕೇಸರಿ ಹಾಲನ್ನು ಕುಡಿತಾ ಬಂದರೆ, ಹಾಲಿಗೆ ಸ್ವಲ್ಪ ಕೇಸರಿನ ಮಿಕ್ಸ್ ಮಾಡಿ ಕುಡಿತಾ ಬಂದರೆ ನಿದ್ರೆ ಸಮಸ್ಯೆ ಈಸಿಯಾಗಿ ದೂರ ಮಾಡಬಹುದು. ಆದಷ್ಟು ನೈಟ್ ಕುಡಿಯೋದಕ್ಕೆ ಟ್ರೈ ಮಾಡಿ. ಸೊ ಒಳ್ಳೆ ನಿದ್ದೆಯನ್ನು ತರುತ್ತೆ. ಇನ್ನು ಚರ್ಮದ ಕಾಯಿಲೆಗಳನ್ನು ನಿವಾರಣೆ ಮಾಡೋದಕ್ಕೆ ಈ ಕೇಸರಿ ಒಂದು ಒಳ್ಳೆ ಮೆಡಿಸನ್ ಅಂತ ಹೇಳ್ಬೋದು. ಸೊ ಹಿಂದಿನಿಂದಲೂ ಗೊತ್ತು ಎಲ್ಲರಿಗೂ, ಹೆಚ್ಚಾಗಿ ಸ್ಕಿನ್ಗೆ ಏನಾದ್ರೂ ಅಲರ್ಜಿ ಆಗಿರಬಹುದು, ಮತ್ತು ಕಡ್ತ ಆಗಿರಬಹುದು, ಉರಿತ ಆಗಿರಬಹುದು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಕೇಸರಿ ಹಾಲನ್ನು ಕುಡಿಸ್ತಾರೆ. ಅದರಲ್ಲೂ ಹೆಚ್ಚಾಗಿ ಗರ್ಭಿಣಿಯರಿಗೆ ಕುಡಿಸ್ತಾರೆ. ಸೊ ಇದನ್ನು ಕುಡಿತಾ ಬಂದರೆ ಸ್ಕಿನ್ಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು. ಇನ್ನು ಹಲ್ಲಿನ ಸಮಸ್ಯೆ ಆಗಿರಬಹುದು, ದಂತ ಅಂದರೆ ಹಲ್ಲು ಎರಡು ಒಂದೇ, ಸೊ ವಸಡಿನ ಸಮಸ್ಯೆ ಆಗಿರಬಹುದು, ಈ ಥರ ಯಾವುದೇ ಸಮಸ್ಯೆ ಆಗಿದ್ರು ಬಾಯಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಈಸಿಯಾಗಿ ನಿವಾರಣೆ. ಮತ್ತು ಅಲ್ಸರ್ ಸಮಸ್ಯೆ ಆಗಿರ್ಬೋದು, ಕೆಲವೊಬ್ಬರಿಗೆ ಅಲ್ಸರ್ ಪ್ರಾಬ್ಲಮ್ ಕೂಡ ಇರುತ್ತೆ, ಅದನ್ನೆಲ್ಲ ನಿವಾರಣೆ ಪಡೆಯೋದಕ್ಕೆ ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಇಡಬೇಕಂದ್ರೆ ಪ್ರತಿನಿತ್ಯ ನೀವು ಕೇಸರಿ ಮತ್ತು ಹಾಲನ್ನು ಕುಡಿಯೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ಮಗುವಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೇಕಂತಂದರೆ, ಅಂದರೆ ಗರ್ಭಿಣಿಯರು ಹೊಟ್ಟೆಯೊಳಗಿರುವಂತಹ ಮಗುವನ್ನು ಚೆನ್ನಾಗಿ ನೋಡ್ಕೋಬೇಕು ಮತ್ತು ಆರೋಗ್ಯವಾಗಿರಬೇಕು ಅಂತಂದರೆ ಪ್ರತಿನಿತ್ಯ ಈ ಕೇಸರಿ ಹಾಲನ್ನು ಕುಡಿತಾ ಬಂದರೆ ಮಗುವಿನ ಚಲನವಲನ ಕೂಡ ಚೆನ್ನಾಗಿ ಗೊತ್ತಾಗುತ್ತೆ ಮತ್ತು ಅದು ಹೆಲ್ದಿಯಾಗಿರುತ್ತೆ ಅಂತಲೂ ಹೇಳಬಹುದು. ಇದಲ್ಲದೆ ನಮ್ಮ ಚರ್ಮದ ಕಾಂತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ಈ ಕೇಸರಿ ತುಂಬಾ ಬಹುಮುಖ್ಯ ಪಾತ್ರವನ್ನು ವಹಿಸ್ಕೊಳ್ಳುತ್ತೆ. ಸೊ ನೀವು ಪ್ರತಿನಿತ್ಯ ಬಂದಾದ ನಂತರ, ಅಂದರೆ ನಿಮ್ಮ ಕೆಲಸ ಆಗಿರಬಹುದು, ಕಾಲೇಜ್ ಆಗಿರಬಹುದು, ಏನಾದರೂ ಆಗಿರಲಿ, ನಿಮ್ಮ ಕೆಲಸ ಎಲ್ಲ ಮುಗಿದಾದ ನಂತರ ಮನೆಗೆ ಬಂದಮೇಲೆ ಸ್ವಲ್ಪ ಕೇಸರಿಯನ್ನು ತಗೊಳ್ಳಿ. ಅದಕ್ಕೆ ಕೆನೆ ಇರುತ್ತಲ್ಲ, ಹಾಲಿನ ಕೆನೆ, ಆ ಎರಡನ್ನೂ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಫೇಸ್ಗೆ ಅಪ್ಲೈ ಮಾಡಿ ಮಸಾಜ್ ಕೊಡಬೇಕು. ಅದಕ್ಕೂ ಮುಂಚೆ ಬಿಸಿನೀರಲ್ಲಿ ಮುಖನ ವಾಶ್ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಏಕೆಂದರೆ ಪೋರಸ್ ಓಪನ್ ಆಗಬೇಕು. ಸೊ ಪೋರಸ್ ಓಪನ್ ಆದ ನಂತರ ಡಸ್ಟ್ ಎಲ್ಲ ಆಚೆ ಬರುತ್ತೆ. ಸೊ ಅದಾದ ನಂತರ ಈ ಕೆನೆ ಮತ್ತು ಕೇಸರಿನ ಮಿಕ್ಸ್ ಮಾಡಿದ ಒಂದು ಪೇಸ್ಟನ್ನು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಗ್ಲೋ ಬರುತ್ತೆ ಮತ್ತು ಪಿಂಪಲ್ ಮಾರ್ಕ್ಸ್ ಕೂಡ ಅವಾಯ್ಡ್ ಆಗೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇನ್ನು ಅಡುಗೆಯಲ್ಲಿ ಹೆಚ್ಚಾಗಿ ಈ ಕೇಸರಿಯನ್ನು ಬಳಸ್ತಾ ಬಂದರೆ ತುಂಬಾ ಒಳ್ಳೆಯದು. ಯಾಕೆಂತಂದರೆ ಇದರಲ್ಲಿ ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಸ್ವೀಟ್ಗಳಿಗೆ ಕೇಸರಿನ ಬಳಸದೇ ಇರೋದು ಯಾವುದು ಸ್ವೀಟೇ ಇಲ್ಲ ಅಂತ ಹೇಳ್ಬೋದು. ಸೊ ಎಲ್ಲ ಸ್ವೀಟ್ನಲ್ಲೂ ನಾವು ಕೇಸರಿಯನ್ನು ಹೆಚ್ಚಾಗಿ ನೋಡ್ತೀವಿ, ಯಾಕೆಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಊಟ ಆದ ನಂತರ ಒಂದು ಸ್ವಲ್ಪ ಸ್ವೀಟನ್ನು ತಿಂದರೆ ಎಷ್ಟು ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತಲ್ವಾ. ಸೊ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಊಟ ಆದ ನಂತರ ಯಾಕೆ ಸ್ವೀಟ್ ಕೊಡ್ತಾರೆ ಅಂತಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗಲಿ ಅಂತ. ಸೊ ಪ್ರತಿನಿತ್ಯ ನಾವು ಊಟ ಆದ ನಂತರ ಸ್ವಲ್ಪ ಕೇಸರಿಯನ್ನು ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಈಗಾಗಲೇ ತುಂಬ ಜನ ನೋಡಿರ್ತೀರ, ಎಲ್ಲ ಕ್ರೀಮ್ಗಳಲ್ಲಿ, ಫೇಶಿಯಲ್ ಪ್ರಾಡಕ್ಟ್ಸಲ್ಲಿ ಹೆಚ್ಚಾಗಿ ಕೇಸರಿಯನ್ನು ಬಳಸ್ತಾರೆ ಅಂತ. ಸೊ ಅಲ್ಲಿ ಕೆಮಿಕಲ್ಸ್ ಎಲ್ಲ ಯೂಸ್ ಆಗಿರುತ್ತೆ. ಬಟ್ ನೀವು ನ್ಯಾಚುರಲ್ ಆಗಿ ಕೇಸರಿನ ಬಳಸ್ತಾ ಬಂದರೆ ನಿಮ್ಮ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸ್ಕೋಬಹುದು ಮತ್ತು ಕಾಂತಿಯನ್ನು ಇನ್ಕ್ರೀಸ್ ಮಾಡುತ್ತೆ, ಒಳ್ಳೆ ಗ್ಲೋನೆಸ್ ಕೊಡುತ್ತೆ. ಪಿಂಪಲ್ ಮಾರ್ಕ್ಸ್ ಆಗಿರ್ಬೋದು, ಪಿಂಪಲ್ ಬರೋದನ್ನೇ ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಆದಷ್ಟು ನ್ಯಾಚುರಲ್ ಆಗಿರುವಂಥ ಈ ಕೇಸರಿನ ಬಳಸ್ತಾ ಬಂದರೆ, ಹಾಲಿಗೆ ಮಿಕ್ಸ್ ಮಾಡಿ ಕುಡಿತಾ ಬಂದರೆ ನಿಮ್ಮ ಸೌಂದರ್ಯವನ್ನು ಇನ್ನಷ್ಟು ಇನ್ಕ್ರೀಸ್ ಮಾಡ್ಕೋಬಹುದು. ಇನ್ನು ಗರ್ಭಿಣಿಯರಿಗೆ ಮೂಡ್ ಸ್ಪ್ರಿಂಗ್ ಏನಾದರೂ ಇದ್ದರೆ, ಅಂದರೆ ನಿಯಂತ್ರಣಕ್ಕೆ ತರೋದಕ್ಕೆ, ಅದನ್ನು ಕಂಟ್ರೋಲ್ಗೆ ತರೋದಕ್ಕೆ ಇದನ್ನು ತುಂಬ ಉಪಯುಕ್ತ ಅಂತ ಹೇಳ್ಬೋದು. ಸೊ ಪದೇ ಪದೇ ಮೂಡ್ ಚೇಂಜ್ ಆಗ್ತಾ ಇರುತ್ತೆ, ಸ್ಟೇಬಲ್ ಆಗಿರೋಲ್ಲ ಮೈಂಡು, ತುಂಬ ಮೂಡಿಯಾಗಿರ್ತಾರೆ, ಡಲ್ ಆಗಿರ್ತಾರೆ.
ಹ್ಯಾಪಿಯಾಗಿರ್ತಾರೆ. ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ ಪ್ರತಿನಿತ್ಯ ಒಂದು ಲೋಟ ಹಾಲಿನ ಜೊತೆಗೆ ಕೇಸರಿನ ಮಿಕ್ಸ್ ಮಾಡಿ, ಅಂದರೆ ಬಾದಾಮ್ ಮಿಲ್ಕ್ ಅಂತ ಹೇಳ್ಬೋದು. ಸೊ ಇದನ್ನು ಕುಡಿತಾ ಬಂದರೆ ಒಳ್ಳೆ ಮೂಡ್ ಕೂಡ ಕ್ರಿಯೇಟ್ ಆಗುತ್ತೆ, ಫ್ರೆಶ್ ಆಗಿರ್ಬೋದು, ಆರಾಮಾಗಿ ಇರಬಹುದು. ಇದಲ್ಲದೆ ಗಾಯ ಏನಾದರೂ ಆಗಿದರೆ ಅದಕ್ಕೂ ಕೂಡ ನಿವಾರಣೆಯನ್ನು ಪಡಿಬೋದು. ಹೇಗಪ್ಪ ಅಂತಂದರೆ, ಯಾವುದಾದ್ರೂ ಗಾಯ ಆಗಿದೆ ಅಥವಾ ಬಿದ್ದ ಗಾಯ ಆಗಿರ್ಬೋದು, ಸುಟ್ಟ ಗಾಯ ಆಗಿರ್ಬೋದು, ಯಾವುದಾದ್ರೂ ಗಾಯ ಆಗಿರಬಹುದು, ಅದಕ್ಕೆ ಕೇಸರಿ ಮತ್ತು ಅರಿಶಿನವನ್ನು ಎರಡು ಮಿಕ್ಸ್ ಮಾಡಿ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ನೀರನ್ನು ಕೂಡ ಬಳಸಬಹುದು. ಅದಷ್ಟು ಹಾಕಿ ಪೇಸ್ಟನ್ನು ರೆಡಿ ಮಾಡಿಕೊಂಡು ಗಾಯ ಎಲ್ಲಾಗಿದೆ ಅಲ್ಲಿಗೆ ಅಪ್ಲೈ ಮಾಡಿ. ಜಾಸ್ತಿ ಜೋರಾಗಿ ಒತ್ತಿ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಲೈಟಾಗಿ ಹಾಕಿ ಅದನ್ನು ಹಾಕಿ ಚೆನ್ನಾಗಿ ಒಣಗೋದಕ್ಕೆ ಬಿಟ್ಬಿಡಿ, ಅದು ಹಾಗೆ ಇದ್ಬಿಡಲಿ. ಸೊ ಪ್ರತಿನಿತ್ಯ ಈ ಥರ ನೀವು ಪೇಸ್ಟನ್ನು ರೆಡಿ ಮಾಡಿ ಹಾಕ್ತಾ ಬಂದರೆ ಗಾಯ ಬೇಗ ಮಾಗುತ್ತೆ, ಯಾವುದೇ ಕಲೆಗಳು ಕೂಡ ಅದರಲ್ಲಿ ಇರೋದಿಲ್ಲ. ಇನ್ನು ಆಗಲೇ ಹೇಳಿದಾಗೆ ನಮ್ಮ ಚರ್ಮಕ್ಕೆ ಬೇಕಾದಂತಹ ಪ್ರೋಟೀನ್ಸನ್ನು ಕೊಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಚರ್ಮದ ಕಾಂತಿ ಇನ್ಕ್ರೀಸ್ ಮಾಡುತ್ತೆ, ಅಲರ್ಜಿಯಿಂದ ದೂರ ಇಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇನ್ನೇ ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ದರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬೇಕಂದ್ರೆ ಪ್ರತಿನಿತ್ಯ ಕೇಸರಿ ಹಾಲನ್ನು ಕುಡಿಯೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಏಕೆಂದರೆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗುತ್ತೆ, ನಿಮ್ಮ ಹೆಲ್ತನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಸೊ ಗರ್ಭಿಣಿಯರು ಇದನ್ನು ಹೆಚ್ಚಾಗಿ ಕುಡಿಯೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಏಕೆಂತಂದರೆ ಅವರಿಗೆ ಹೆಚ್ಚಾಗಿ BP ಸಮಸ್ಯೆಗಳು ಕಾಣಿಸ್ಕೊಳ್ಳೋದೇ ಗರ್ಭಾವಸ್ಥೆಯಲ್ಲಿ ಇದ್ದಾಗ. ಸೊ ಹೆಚ್ಚಾಗಿ ಈ ಹಾಲನ್ನು ಕುಡಿತಾ ಬಂದರೆ, ಹಾಲು ಮತ್ತು ಕೇಸರಿನ ಕುಡಿತಾ ಬಂದರೆ BP ಕೂಡ ಕಂಟ್ರೋಲ್ಗೆ ತರಬಹುದು. ಇನ್ನು ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರೂ ನಿವಾರಣೆಯನ್ನು ಪಡಿಬೇಕಂದ್ರೆ ಪ್ರತಿನಿತ್ಯ ಹಾಲು ಮತ್ತು ಕೇಸರಿಯನ್ನು ಕುಡಿಯೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ನಾವು ಕೇಸರಿಯನ್ನು ಊಟದಲ್ಲಿ ಬಳಸ್ಕೊಂಡ್ರೆ, ಅಂದರೆ ನಾವು ತಿನ್ನುವಂತಹ ಆಹಾರದಲ್ಲಿ ಕೇಸರಿಯನ್ನು ಬಳಸ್ತಾ ಹೋದರೆ ಜೀರ್ಣಕ್ರಿಯೆ ಕೂಡ ಅದ್ಭುತವಾಗಿ ಆಗುತ್ತೆ. ಯಾವುದೇ ರೀತಿಯ ಮಲಬದ್ಧತೆ ಸಮಸ್ಯೆ ಆಗಿರಬಹುದು, ಲೂಸ್ ಮೋಷನ್ ಆಗಿರ್ಬೋದು, ಹೊಟ್ಟೆ ಕಟ್ಟೋದಾಗಿದ್ದು ಆಗಿರಬಹುದು, ಹೊಟ್ಟೆ ಉಬ್ಬರ ಆಗಿರಬಹುದು, ಎದೆ ಉರಿತ ಆಗಿರಬಹುದು, ಇದನ್ನೆಲ್ಲ ಈಸಿಯಾಗಿ ನಿವಾರಣೆ ಮಾಡುತ್ತೆ. ಇನ್ನು ನೋವು ಅಂದರೆ ಕಾಲು ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಕೀಲು ನೋವಾಗಿರ್ಬೋದು, ಸ್ನಾಯು ನೋವಾಗಿರಬಹುದು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಪ್ರತಿನಿತ್ಯ ಒಂದು ಗ್ಲಾಸ್ನಷ್ಟು ಕೇಸರಿ ಮತ್ತು ಹಾಲನ್ನು ಕುಡಿಯೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇದಲ್ಲದೆ ರಕ್ತಹೀನತೆ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಪಡೆಯೋದಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಏಕೆಂತಂದರೆ ಇದರಲ್ಲಿ ಐರನ್ ಕಂಟೆಂಟ್ ಹೆಚ್ಚಾಗಿ ಇರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕೇಸರಿಯಿಂದ ಎಷ್ಟೆಲ್ಲ ಉಪಯೋಗ ಇದೆ. ಸೊ ಇಷ್ಟೆಲ್ಲ ಉಪಯೋಗ ಇರುವಂತಹ ಕೇಸರಿನ ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಏಕೆಂದರೆ ನಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಕೇಸರಿಯಿಂದ ಆಗುವಂತಹ ಉಪಯೋಗಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.